ನಾನೀಗ ಯಾವ್ದಾದ್ರು ಬೇರೆ ದೇಶದಲ್ಲಿ ಇದ್ದೀನಿ ಅಂತ ಅನ್ಕೊಂಡ್ರ? ನಾನೀಗ ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತ ಪೀಣ್ಯ ಕೈಗಾರಿಕಾ ಚೊಕ್ಕಸಂದ್ರ ವಾರ್ಡ್ನ ರಸ್ತೆಯಲ್ಲೇ ಇದ್ದೀನಿ. ಒಂದು ಖಾಸಗಿ ಸಂಸ್ಥೆ ತನಗೆ ಹೊಂದ್ಕೊಂಡಿರುವಂತ ರಸ್ತೆಗಳು ಹಾಗೂ ಪಾದಚಾರಿ ಮಾರ್ಗನ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಈ ಒಂದು ಖಾಸಗಿ ಸಂಸ್ಥೆ ಸರ್ಕಾರದ ಕಡೆಯಿಂದ ಇಂಥ ಗುಣಮಟ್ಟದ ರಸ್ತೆಗಳು ಹಾಗೂ ಪಾದಚಾರಿ ಕಾಮಗಾರಿಗಳನ್ನ ಮಾಡಕ್ಕಾಗೋದಿಲ್ಲ ಅಂತ ಮನಗಂಡು ಅವರೇ ಎಂತ ಒಂದು ಗುಣಮಟ್ಟದ ರಸ್ತೆ ಹಾಗೂ ಸುರಕ್ಷಿತವಾದ ಪಾದಚಾರಿ ಮಾರ್ಗನ ಗ್ರಿಲ್ ಹಾಕ್ಸಿ ಹಸಿರು ಕ್ರಾಂತಿನೇ ಮಾಡಿ ಇಟ್ಟಿದ್ದಾರೆ ನೋಡಿ. ಈ ಸಂಸ್ಥೆ ನಿರ್ವಹಣೆ ಮಾಡಿರುವಂತ ರಸ್ತೆಯಲ್ಲಿ ನಿಮ್ಗೆಲ್ಲೂ ಒಂದು ಚೂರು ರಸ್ತೆ ಆಕ್ರಮಿತರಾಗ್ಲಿ ಅಥವಾ ಫುಟ್ಪಾತ್ ಆಕ್ರಮಿತರಾಗ್ಲಿ ನಿಮಗೆ ಎಲ್ಲೂ ಕಾಣಲ್ಲ. ಎಷ್ಟು ಚೆನ್ನಾಗಿ ವಾಹನಗಳಿಗೆ ಮತ್ತೆ ಜನಸಾಮಾನ್ಯರಿಗೆ ಏನು ಚೂರು ತೊಂದರೆ ಆಗ್ದಿರಂಗೆ ಎಷ್ಟು ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ ನೋಡಿ. ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಅಧಿಕಾರಿಗಳೇ ಹಾಗೂ ಚುನಾಯಿತ ಶಾಸಕರೇ, ಒಂದು ಖಾಸಗಿ ಸಂಸ್ಥೆ ನಿರ್ಮಾಣ ಮಾಡಿರುವಂತ ಈ ಗುಣಮಟ್ಟದ ರಸ್ತೆ ಹಾಗೂ ಪಾದಚಾರಿ ಮಾರ್ಗ ನಿಮ್ಮ ಮುಖಕ್ಕೆ ಕನ್ನಡಿ ಹಿಡ್ದಂಗೆ. ಇಂಥ ಒಂದು ರಸ್ತೆಯಲ್ಲಿ ಓಡಾಡ್ತಿರಲ್ಲ, ನಿಮ್ಮ ಮುಖಕ್ಕೆ ನಾಚಿಕೆ ಆಗಲ್ವಾ? ಇಂಥ ಒಂದು ಗುಣಮಟ್ಟದ ರಸ್ತೆ ನಿಮ್ ಕೈಯಲ್ಲಿ ಯಾಕೆ ಮಾಡಕ್ ಆಗಲ್ಲ ಅಂದ್ರೆ, ಇಲ್ಲಿ ಓಡಾಡುವಂತ ಜನಸಾಮಾನ್ಯರ ಮೇಲಾಗ್ಲಿ, ಕೂಲಿ ಕಾರ್ಮಿಕರ ಮೇಲಾಗ್ಲಿ, ಅಥವಾ ಇಲ್ಲಿರುವಂತ ಇಂಡಸ್ಟ್ರೀಸ್ ಮೇಲಾಗ್ಲಿ ನಿಮ್ಗೊಂದ್ ಚೂರು ಕಾಳಜಿನೂ ಇಲ್ಲ, ನಿಮ್ಗೊಂದ್ ಚೂರು ಇಂಟ್ರೆಸ್ಟು ಇಲ್ಲ. ಹಾಗಾಗಿ ನಿಮ್ ಕೈಲಿ ಇಂಥ ಎಲ್ಲಾ ಗುಣಮಟ್ಟದ ಕೆಲಸ ಮಾಡಕ್ ಆಗೋದೇ ಇಲ್ಲ. ಇಂಥ ಒಂದು ಗುಣಮಟ್ಟದ ರಸ್ತೆ ನೀವ್ ಯಾವ ತರ ನಿರ್ಮಾಣ ಮಾಡಿದ್ರಿ ಅಂತ ಈ ಸಂಸ್ಥೆಗೆ ಕೇಳಕ್ ಹೋದಾಗ ಅಲ್ಲಿರುವಂತ ಅಧಿಕಾರಿಗಳಿಗಿಂತ ಅಲ್ಲಿರೋ ಸೆಕ್ಯೂರಿಟಿ ಒಬ್ರು ಹೇಳಿದ ವಿಷಯ ಏನಂದ್ರೆ, ಇವಾಗಿರುವಂತ ರಾಜಕಾರಣಿಗಳು ಕಮಿಷನ್ ತಗೊಳ್ತಾರೆ, ಈ ಸಂಸ್ಥೆ ಯಾವುದೇ ರೀತಿ ಕಮಿಷನ್ ತಗೊಂಡಿಲ್ಲ, ಹಾಗಾಗಿ ಇಂಥ ಒಂದು ಗುಣಮಟ್ಟದ ರಸ್ತೆ ನಿರ್ಮಾಣ ಆಗಿದೆ ಅಂತ ಒಂದು ಸೆಕ್ಯೂರಿಟಿ ಹೇಳ್ತಾರೆ. ಈ ವಿಷಯ ನಾನು ಹೇಳೋದೇನಂದ್ರೆ, ನಮ್ಮ ಜನಸಾಮಾನ್ಯರು ಎಲ್ಲರೂ ತಿಳ್ಕೊಬೇಕು. ನೋಡಿ, ಯಾವುದೇ ರೀತಿ ಕಮಿಷನ್ ಇಲ್ಲ ಅಂದ್ರೆ ಈ ತರ ಒಂದು ಗುಣಮಟ್ಟದ ರಸ್ತೆ ನಿರ್ಮಾಣ ಮಾಡ್ಬೋದು. ಇವಾಗಿನ ಇರೋ ರಾಜಕಾರಣಿಗಳು ತಿಂತಾ ಇರೋವಂತ ಕಮಿಷನ್ಗೆ ನಮಗೆ ಯಾವುದೇ ರೀತಿ ಗುಣಮಟ್ಟದ ರಸ್ತೆ ನಮಗೆ ಸಿಗ್ತಾ ಇಲ್ಲ. ಇದನ್ನ ನಮ್ಮ ಜನಸಾಮಾನ್ಯರು ಅರ್ಥ ಮಾಡ್ಕೊಬೇಕು.
ನಮ್ಮ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿರುವಂತ ಪ್ರತಿಯೊಬ್ರು ಈ ವಿಡಿಯೋ ನೋಡ್ಲೇಬೇಕು. ಮತ್ತೆ ಇಂಥ ಒಂದು ಸುಸಜ್ಜಿತವಾದ ವ್ಯವಸ್ಥೆ ನಮ್ಮ ಕ್ಷೇತ್ರದಲ್ಲಿ ಬೇಕು ಅಂದ್ರೆ ಮೊದಲು ಇಂಥ ಒಂದು ಬೇಜವಾಬ್ದಾರಿ ಪರ್ಸೆಂಟೇಜ್ ತಿಂದು ನುಂಗುವಂತ ರಾಜಕಾರಣಿಗಳನ್ನ ಮೊದಲು ದೂರ ಇಡಬೇಕು. ಇಂಥ ಎಲ್ಲ ಸಮಸ್ಯೆಗಳ ವಿರುದ್ಧ ಹೋರಾಡೋದಿಕ್ಕೆ ನೀವು ನನಗೆ ಶಕ್ತಿ ತುಂಬಬೇಕು, ನನ್ನ ಜೊತೆಯಲ್ಲಿ ಕೈ ಜೋಡಿಸ್ಬೇಕು. ಆಗ ಇನ್ನೂ ಪ್ರಬಲವಾಗಿ ಇಂಥ ಸಮಸ್ಯೆಗಳ ವಿರುದ್ಧ ನಾನು ಹೋರಾಡ್ತೀನಿ.